akashvani kavyavaachana. ವಿವಿಧ ಕಾವ್ಯಗಳಿಂದ ಆಯ್ದ ಶ್ರೀರಾಮನ ಶೈಶವ, ಬಾಲ್ಯ ಮತ್ತು ಯೌವನ ವಾಚನ ಮಾಡಲಿದ್ದಾರೆ suma prasad. ವ್ಯಾಖ್ಯಾನ ಎನ್ ನಾಗಲಕ್ಷ್ಮಿ. ಕೇಳಿ kavyavaachana.
ಶ್ರೋತೃ ಬಾಂಧವರಿಗೆಲ್ಲ ನಮಸ್ಕಾರ. ಇಂದು ನಾವು ರಾಮಾವತಾರದ ಕಥೆಯನ್ನು ಬಹಳ ಸಂಕ್ಷಿಪ್ತವಾಗಿ ವಾಚನ ವ್ಯಾಖ್ಯಾನದ ಮೂಲಕ ಪ್ರಸ್ತುತಪಡಿಸುತ್ತಾ ಇದ್ದೇವೆ. ಅವತಾರದ ಪ್ರಮುಖ ಘಟ್ಟಗಳನ್ನು ಬೇರೆ ಬೇರೆ ಕವಿಗಳು ಬರೆದಿರುವ ರಾಮಾಯಣದ ಕಾವ್ಯಗಳಿಂದ ಆಯ್ದುಕೊಂಡಿದ್ದೇವೆ.
ಮಿಸುಪಕಾಂಚನ ಪಾತ್ರೆಯಲಿ ಪೂರಿಸಿದ ಪರಮಾನ್ನವನು ಬೊಮ್ಮದ ರಸದ ಪರಿಪೂರ್ಣವನು ಸತ್ವರಜಸ್ತಮೋ ಗುಣದ ಎಸಕದ ಅಭಿಗತ ಪೂರ್ಣವನು ಸುಮನಸರು ಜಯ ಜಯ ಎನಲು ಕರಯುಗ ಬಿಸರುಹದಿಂ ಒಲಿದಿತ್ತುದು. ಆ ನಿಜಮೂರ್ತಿ ದಶರಥಗೆ.
ಇಕ್ಷ್ವಾಕು ವಂಶದ ದಶರಥ ಮಹಾರಾಜನು ಮಾಡುತ್ತಿದ್ದ ಪುತ್ರಕಾಮೇಷ್ಟಿಯಾಗ ಸಂಪನ್ನಗೊಂಡಿದೆ. ಪೂರ್ಣಾಹುತಿ ಕೊಡುತ್ತಾ ಇದ್ದ ಹಾಗೆ ಯಜ್ಞಕುಂಡದಿಂದ ಒಂದು ತೇಜೋಮಯ ಮೂರ್ತಿ ತನ್ನ ದಿವ್ಯವಾದ ಕಾಂತಿಯನ್ನು ಸುತ್ತಲೂ ಬೀರುತ್ತಾ ಉದ್ಭವವಾಗಿದೆ. ದಶರಥ ಮಹಾರಾಜನ ಮನದ ಆಸೆಯನ್ನು ಈಡೇರಿಸಲು ಸಾಕ್ಷಾತ್ ಅಗ್ನಿದೇವನೇ ಹಾಗೆ ಪ್ರತ್ಯಕ್ಷವಾಗಿದ್ದಾನೆ. ಹೊಳೆಯುತ್ತಿರುವ ಚಿನ್ನದ ಪಾತ್ರೆಯಲ್ಲಿ ಬ್ರಹ್ಮಾನಂದರಸಕ್ಕೆ ಸಮಾನವಾದದ್ದು ಸತ್ವ ರಜಸ್ತಮೋಗುಣಗಳ ಮಹಿಮೆಯಿಂದ ಕೂಡಿದ್ದು ಆದ ಪಾಯಸವನ್ನು ದೇವತೆಗಳು ಜಯಘೋಷ ಮಾಡುತ್ತಿರುವಾಗ ಪ್ರೀತಿಯಿಂದ ತನ್ನ ಕರಕಮಲಗಳಿಂದ ಮಹಾರಾಜನಿಗೆ ಅನುಗ್ರಹಿಸುತ್ತಾನೆ.
ram ಜಗದಭಿರಾಮ ಮೇಘಶ್ಯಾಮ ರಘುಕುಲ ಸೋಮ ಸುಂದರಧಾಮ ನಯನಾರಾಮ ದೈತ್ಯ ವಿರಾಮ ನಿಸೀಮಾ ಭೂಮಿಜಾಪತಿ ram ಭಕ್ತ ಪ್ರೇಮ ದಶರಥ ram ನತ ಜನಕಾಮ ಜನಿಸಿದನು ಇಳೆಯ ಭಾರವ ಕಳೆಯೆ ನರನಾಗಿ ಚೈತ್ರ ನವಮಿಯ ಶುಭ ಮುಹೂರ್ತದೊಳು.
ಮನದಲ್ಲಿ ಸದಾ ನೆಲೆಸಿ ಸಂತೋಷವನ್ನು ಉಂಟು ಮಾಡುವವನೇ ram, ಮನವನ್ನು ರಮಿಸುವವನೇ ram. ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣಾ ಕಾರ್ಯಕ್ಕಾಗಿ ನರನಾಗಿ ಭೂಮಿಯಲ್ಲಿ ಅವತರಿಸಿದ ram ಎಲ್ಲರಿಗೂ ಅವರವರಿಗೆ ಬೇಕಾದಂತೆ ಪ್ರಿಯನಾಗಿರುತ್ತಾನೆಂದು ಕವಿ ವರ್ಣಿಸುತ್ತಾನೆ. ಇಡೀ ಜಗತ್ತಿಗೆ ಕಲ್ಯಾಣವನ್ನುಂಟು ಮಾಡುವ, ರಘುಕುಲದ ಚಂದ್ರನಂತೆ ಕಂಗೊಳಿಸುವ, ಸೌಂದರ್ಯಕ್ಕೆ ಆಶ್ರಯಸ್ಥಾನವೆನಿಸುವಂತಹ ಸುಂದರ ಶಿಶುವಾಗಿ ಜನಿಸುತ್ತಾನೆ. ಅವನನ್ನು ನೋಡುವ ಕಣ್ಣುಗಳಿಗೆ ಎಷ್ಟು ಆಕರ್ಷಕನೋ ಅಷ್ಟೇ ಪರಾಕ್ರಮದ ಗುಣ ಹೊಂದಿ ಅಸುರ ಸಂಹಾರದಲ್ಲಿ ನಿಸ್ಸೀಮನಾಗಿರುತ್ತಾನೆಂದು ಕವಿ ಹೇಳುತ್ತಾನೆ. ಭೂಮಿಜೆಯ ಸೀತೆಗೆ ವಲ್ಲಭನಾಗಿ ಭಕ್ತ ಜನರನ್ನು ಅನುಗ್ರಹಿಸುವಂತೆಯೇ ತಂದೆ ದಶರಥನಿಗೆ ಪ್ರೀತಿಯ ಪುತ್ರನಾಗಿರುತ್ತಾನಂತೆ. ಶರಣಾಗತ ವತ್ಸಲನಾಗಿ ಸಕಲರನ್ನೂ ಕಾಪಾಡುವ ಪುರುಷೋತ್ತಮನಾದ ನಾರಾಯಣನು ಮಾನವನಾಗಿ ರಾಮಾವತಾರದ ಮೂಲಕ ಚೈತ್ರ ನವಮಿಯಂದು ಭೂಮಿಯಲ್ಲಿ ಜನಿಸುತ್ತಾನೆ.
ತೊಟ್ಟಿಲೊಳು ನಿದ್ರಿಸುವ ರಾಮನು ತಟ್ಟೆಯನು ಕೊಂಡೊಯ್ದನೀ ಕಡೆ ಮುಟ್ಟಿತೇನಿದು ಮಗನ ಭೂತ ಪಿಶಾಚ ಚೇಷ್ಟೆಗಳು ತೊಟ್ಟುತಾ 16 ವರ್ಷದ ಜಟ್ಟಿಯೊಲು ಕಾಣಿಸಲು ಭಯದೊಳು ಕಟ್ಟಿ ಕೈಗಳ ಮುಗಿಯೇ ನರಹರಿ ನರಹರಿ ನಿಲ್ದ ಮೈದೋರಿ.
ಶಿಶುರಾಮ ತನ್ನ ಚೇಷ್ಟೆಗಳನ್ನು ತೊಟ್ಟಿಲಲ್ಲಿರುವಾಗಲೇ ಆರಂಭಿಸಿದ್ದನಂತೆ. ತಾಯಿ ಕೌಸಲ್ಯೆ ಮಗುವಿಗೆ ತಟ್ಟೆಯಲ್ಲಿ ತಿನಿಸನ್ನು ಹಾಕಿಕೊಂಡು ಬಂದರೆ ನಡುವೆ ಆಕೆ ಒಳಗೆ ಹೋಗಿ ಬರುವಷ್ಟರಲ್ಲಿ ಆ ತಟ್ಟೆಯನ್ನೇ ಕೋಣೆಯ ಮತ್ತೊಂದು ಮೂಲೆಯಲ್ಲಿ ತೆಗೆದುಕೊಂಡು ಹೋಗಿರುತ್ತಿದ್ದನಂತೆ. ಇದೇನಿದು, ಎಳೆಯ ಮಗುವಿಗೆ ಈ ಪರಿಶಕ್ತಿ ಎಲ್ಲಿಂದ ಬಂತು? ಯಾವುದಾದರೂ ಭೂತ ಪಿಶಾಚಿ ಮೈದುಂಬಿತೆ ಎಂದು ತಾಯಿ ಆತಂಕಗೊಂಡಿರುವಾಗಲೇ ಶಿಶುರಾಮ 16 ವರ್ಷದ ಜಟ್ಟಿಯಂತೆ ಕಾಣುತ್ತಾನಂತೆ. ಗಾಬರಿಯಾಗಿ ತಾಯಿ ಕೈಕಟ್ಟಿ ನಮಸ್ಕರಿಸಿದಾಗ ತನ್ನ ನಿಜವಾದ ರೂಪವನ್ನು ತೋರಿ ಆಕೆಯನ್ನು ಧನ್ಯಳಾಗಿಸುತ್ತಾನಂತೆ.
ನಸು ಮೊಳೆತ ಹಾಲು ಹಲ್ಗಳ ಸಾರ ಬಾಯಿ ಜೊಲ್ಲುಗುವ ತುಟಿದೆರೆಯ ಕಿವಿ ಸೊಗದ ತೊದಲಿಂದೆ ಹೊಂಗೆಜ್ಜೆ ಕಿಂಕಿಣಿ ಕುಣಿಯೇ ಪರಿವ ಅಂಬೆಗಾಲಿಂದೆ ಕೈಗುಡಲ್ ಪಿಡಿದೆದ್ದು ತಿಪ್ಪ ತಿಪ್ಪನೆ ದಟ್ಟ ತಡಿಯಿಟ್ಟು ನಡೆಯುವ ಆ ಸಾಹಸಕ್ಕೆ ಸಂತಸಂಬಡುತೆ ಕೈ ಬಿಡಲು ಒಡನೆ ಮರಳಿ ನೆಲಮಂ ಪಿಡಿವ.
ಶಿಶುರಾಮ ಬೆಳೆಯುತ್ತಾ ಇದ್ದಾನೆ. ಸಹಜ ಚಟುವಟಿಕೆಗಳನ್ನು ನಡೆಸುತ್ತಾ ತಂದೆ ತಾಯಿಗಳಿಗೆ, ಬಂಧುಗಳಿಗೆ ಅಷ್ಟೇ ಏಕೆ ಅರಮನೆಯಲ್ಲಿನ ಸಕಲರಿಗೂ ಪರಮಾನಂದವನ್ನು ಉಂಟು ಮಾಡುತ್ತಾ ಇದ್ದಾನೆ. ಹಾಲು ಹಲ್ಲುಗಳಿಂದ ಸುಂದರವಾದ ಬಾಯಿ, ಮಾತು ಕಲಿಯುವ ಹಂತದಲ್ಲಿ ಸುರಿಯುತ್ತಿರುವ ಜೊಲ್ಲು, ಕಿವಿಗೆ ಇಂಪಾಗಿ ಅಮೃತದ ಧಾರೆಯಂತೆಯೇ ಆಪ್ಯಾಯಮಾನವಾದ ಆ ತೊದಲು ನುಡಿಗಳು, ಮುದ್ದಿನಿಂದ ದಾದಿಯರು ತಮ್ಮತ್ತ ಕೈಬೀಸಿ ಕರೆದರೆ ಚಿನ್ನದ ಗೆಜ್ಜೆ ಕಟ್ಟಿದ ಕಾಲುಗಳು ಕಿಣಿಕಿಣಿ ನಾದ ಬೀರುತ್ತಿರಲು ಅಂಬೆಗಾಲಿಟ್ಟು ಅವರತ್ತ ಚಲಿಸುವ ಆ ಮೋಹಕತೆ, ಕೈ ನೀಡಿದರೆ ಹಿಡಿದು ಎದ್ದು ನಿಲ್ಲುತ್ತಾ ತಪ್ಪು ಹೆಜ್ಜೆಗಳನ್ನು ಒಂದೊಂದೇ ಮುಂದಿಡಲು ಪ್ರಯತ್ನಿಸುವ ಸಾಹಸದ ಆ ಸೊಗಸು, ಕೈಬಿಟ್ಟರೆ ಕೂಡಲೇ ಕುಸಿದು ಕೂರುವ ಮಗುವಿನ ಮುದ್ದು ಆಟಗಳು ಎಲ್ಲರ ಮನದಲ್ಲಿ ಸಂತಸದ ನಗುವಿನ ಹೊಳೆಯನ್ನೇ ಹರಿಸುತ್ತಿತ್ತಂತೆ.
ನಮಿಸಿ ತಂದೆಗೆ ಗುರುವಸಿಷ್ಠನ ಸುಮುಖತೆಯ ಹರಕೆಯನು ಕೈಕೊಂಡು ಅಮಿತ ವಿಕ್ರಮ ನಿಷುಧಿ ಚಾಪ ಕೃಪಾಣವನು ಧರಿಸಿ ಗಮಿಸಿದನು ಮುನಿಯೊಡನೆ ಹರುಷೋದ್ಗಮನದಲ್ಲಿ. ಆ ಸೌಮಿತ್ರಿ ಸಹಿತ. ಆ
ದಶರಥನ ನಾಲ್ಕೂ ಪುತ್ರರ ವಿದ್ಯಾಭ್ಯಾಸ ಒಂದು ಹಂತಕ್ಕೆ ಬಂದಿದೆ. ಆ ಸಮಯಕ್ಕೆ ಸರಿಯಾಗಿ ವಿಶ್ವಾಮಿತ್ರ ಮುನಿಗಳು ತಮ್ಮ ಯಾಗ ರಕ್ಷಣೆಗಾಗಿ ಅಸುರ ಸಂಹಾರ ಮಾಡುವುದಕ್ಕಾಗಿ ಸಹಾಯವನ್ನು ಕೇಳಲು ರಾಮಲಕ್ಷ್ಮಣರನ್ನ ಕರೆದೊಯ್ಯಲು ದಶರಥನ ಆಸ್ಥಾನಕ್ಕೆ ಬರುತ್ತಾರೆ. ಇನ್ನು ಬಾಲಕರೆಂದು ದುಷ್ಟ ರಕ್ಕಸರನ್ನು ಎದುರಿಸಲಾರರೆಂದು ಹೆದರಿದ ದಶರಥನಿಗೆ ವಸಿಷ್ಠ ಮುನಿಗಳು ಸಮಾಧಾನ ಮತ್ತು ಧೈರ್ಯವನ್ನು ತುಂಬುತ್ತಾರೆ. ಎಲ್ಲರ ಒಪ್ಪಿಗೆ ದೊರೆಯುತ್ತದೆ. ತಂದೆಗೆ ನಮಸ್ಕರಿಸಿ ಗುರು ವಸಿಷ್ಠರ ಆಶೀರ್ವಾದವನ್ನು ಪಡೆದುಕೊಂಡ ರಾಮ ತನ್ನ ಧನುಸ್ಸು, ಬಾಣ ಮತ್ತು ಕತ್ತಿಗಳನ್ನು ತೆಗೆದುಕೊಂಡು ಸಂತೋಷ ಮತ್ತು ಧೈರ್ಯದಿಂದ ತಮ್ಮ ಲಕ್ಷ್ಮಣನೊಂದಿಗೆ ವಿಶ್ವಾಮಿತ್ರ ಮುನಿಗಳ ಜೊತೆಯಲ್ಲಿ ಅವರ ಯಜ್ಞ ರಕ್ಷಣೆಗಾಗಿ ಹೊರಡುತ್ತಾನೆ.
ಸುಬಾಹುಶರಾಸನವ ಪಿಡಿದು ಅಲಘು ಮಹಿಮನ ಎಸುತ ತರುಬಲು ಘಳಿಗೆ ಕಾದುತ ತರಿದು ಬಿಸುಟನು ಖಳನ ಹಿಂದಲೆಯ. ಅಳಲುಮಿಗೆ ಮಾರೀಚ ತಾಪಸರೊಳಗೆ ಹಾರುವನಾಗಿ ಬೆರೆಯಲು ಖಳನನು ಎಚ್ಚಡೆ 100 ಯೋಜನದಣವಿಯಲಿಮಿಗೆ ಹಾರಿ ಬಿದ್ದನು.
ವಿಶ್ವಾಮಿತ್ರರ ಆಶ್ರಮವಿದ್ದ ಅರಣ್ಯವನ್ನು ಪ್ರವೇಶಿಸುತ್ತಿದ್ದಂತೆಯೇ ರಕ್ಕಸಿ ತಾಟಕೆ ಎದುರಾಗುತ್ತಾಳೆ. ಕೂಡಲೇ ತನ್ನ ಬಾಣದಿಂದ ಆಕೆಯನ್ನು ರಾಮನು ಸಂಹರಿಸುತ್ತಾನೆ. ಯಜ್ಞ ಕಾರ್ಯ ಆರಂಭವಾಗುತ್ತಿದ್ದಂತೆಯೇ ಆಕೆಯ ಮಕ್ಕಳಾದ ಮಾರೀಚ ಮತ್ತು ಸುಬಾಹುವೇ ಆದಿಯಾಗಿ ಅನೇಕ ಅಸುರರು ಹೋಮಕುಂಡಕ್ಕೆ ಮೇಲಿನಿಂದ ರಕ್ತ ಮಾಂಸಗಳನ್ನು ಸುರಿಯತೊಡಗುತ್ತಾರೆ. ರಕ್ಷಣೆಗೆ ನಿಂತಿದ್ದ ರಾಮ ಲಕ್ಷ್ಮಣರು ಕೂಡಲೇ ಅವರನ್ನು ಸಂಹರಿಸಲು ಮುಂದಾಗುತ್ತಾರೆ. ಸುಬಾಹು ತನ್ನ ಆಯುಧವನ್ನು ಹಿಡಿದು ರಾಮನ ಮೇಲೆ ಎರಗಿದಾಗ ಅವನು ಕೂಡಲೇ ತನ್ನ ಹರಿತವಾದ ಬಾಣವನ್ನು ಪ್ರಯೋಗಿಸಿ ಅವನ ತಲೆಯನ್ನು ಕತ್ತರಿಸಿ ಬಿಡುತ್ತಾನೆ. ದುಃಖ ಮತ್ತು ಸಿಟ್ಟಿನಿಂದ ಮಾರೀಚ ತಾಪಸಿಯರ ಗುಂಪಿನಲ್ಲಿ ಒಬ್ಬ ಬ್ರಾಹ್ಮಣನಂತೆ ವೇಷ ಧರಿಸಿ ಸೇರಿಕೊಂಡು ಯಜ್ಞಕ್ಕೆ ವಿಘ್ನ ತರ್ತಾ ಇರ್ತಾನೆ. ರಾಮ ತನ್ನ ಬಾಣದಿಂದ ಪ್ರಹಾರ ಮಾಡುತ್ತಾ ಆ ಮಾರೀಚನನ್ನು ಕೊಲ್ಲದೆ 100 ಯೋಜನ ದೂರಕ್ಕೆ ಹಾರಿ ಬೀಳುವಂತೆ ಮಾಡಿಬಿಡುತ್ತಾನೆ. ಉಳಿದ ರಕ್ಕಸರ ತಂಡವನ್ನ ಅಣ್ಣ ತಮ್ಮಂದಿರಿಬ್ಬರೂ ಸೇರಿ ಸಂಪೂರ್ಣವಾಗಿ ಸಂಹಾರ ಮಾಡಿಬಿಡುತ್ತಾರೆ. ಯಾಗವು ನಿರಾತಂಕವಾಗಿ ಮುಂದುವರಿಯುತ್ತದೆ.
ಎಳೆಯ ಕಬ್ಬಿನ ಕೋಲ ವನಕರಿ ಕಳಭ ಕರದಲ್ಲಿ ಮುರಿವ ಒಲು ನಿರಿ ನಿಳಿಲು ನಿಟಿಲೆಂಬ ಅಬ್ಬರಣೆಗಬ್ಬರಿಸಿ ದಿಗುತಟವ ಸೆಳೆದನ ಕರ್ಣಾಂತ ಪರ್ಯಂತ ಅಲಘುಬಲ ರಘುನಾಥನು ಇಕ್ಕಡಿಗಳೆದುದ ಬಲು ಬಿಲ್ಲು ಇಕ್ಕಡಿಗಳೆದುದು ಆ ಬಲು ಬಿಲ್ಲು ಬೆದರಲು ಹೃದಯ ಭಾರ್ಗವನ.
ವಿಶ್ವಾಮಿತ್ರ ಮುನಿ ಯಾಗವನ್ನು ನಿರ್ವಿಘ್ನವಾಗಿ ಪೂರೈಸಿ ರಾಮಲಕ್ಷ್ಮಣರನ್ನು ಕರೆದುಕೊಂಡು ಮಿಥಿಲೆ ಕಡೆಗೆ ಪ್ರಯಾಣ ಮಾಡುತ್ತಾನೆ. ಮಿಥಿಲೆಯಲ್ಲಿ ಜನಕ ಮಹಾರಾಜ ತನ್ನ ಪುತ್ರಿ ಸೀತಾದೇವಿಯ ಸ್ವಯಂವರದ ವ್ಯವಸ್ಥೆ ಮಾಡಿರುತ್ತಾನೆ. ಅವನಲ್ಲಿದ್ದ ಹರಧನುಸ್ಸನ್ನು ಹೆದೆಯೇರಿಸಿ ಪ್ರಯೋಗ ಮಾಡಿದವನಿಗೆ ಸೀತೆಯ ವರಮಾಲೆ ಎಂಬ ಪಣವಿರುತ್ತದೆ.
ಎಳೆಯದಾದ ಕೋಮಲವಾದ ಕಬ್ಬಿನ ಜಲ್ಲೆಯನ್ನು ಕಾಡಾನೆಯು ಅತಿ ಸುಲಭವಾಗಿ ನಿಟಿ ನಿಟಿಲೆಂದು ಮುರಿಯಲು ಮುಂದಾಗುವಂತೆ ram ಶಿವನ ಧನುಸ್ಸನ್ನು ಲೀಲಾಜಾಲವಾಗಿ ಹಿಡಿದೆತ್ತಿ ಬಾಣವನ್ನು ಹೂಡಿ ಕಿವಿಯವರೆಗೂ ಬಿಲ್ಲಿನ ನಾರನ್ನು ಹಿಡಿದು ಎಳೆದಾಗ ಆ ಶಿವಧನುಸ್ಸು ಎರಡು ಭಾಗವಾಗುತ್ತದೆ. ಅದನ್ನು ಜನಕರಾಜನಲ್ಲಿಟ್ಟಿದ್ದ ಭಾರ್ಗವ ರಾಮನ ಹೃದಯವೇ ಆಗ ಕಂಪಿಸಿತಂತೆ. ತನ್ನ ಅವತಾರದ ಸಮಾಪ್ತಿಯ ಸೂಚನೆ ಎಂಬ ಅರಿವು ನೀಡಲೋ, ಮುಂದಿನ ಅವತಾರವಾದ ರಾಮಾವತಾರವಾಗಿದೆ ಎಂಬ ಜ್ಞಾನೋದಯ ಮಾಡಲೋ ಎನ್ನುವಂತೆ ರಾಮನ ಕೈಗಳಿಂದಲೇ ಆ ಶಿವಧನಸ್ಸು ಎರಡು ಭಾಗವಾಗಿ ಬಿಟ್ಟಿರುತ್ತದೆ.
ಕರದ ಮಾಲೆಯ ಮರೆತು ರಾಮನ ಚರಣಗಳ ನೋಡುತ್ತ ನಿಂದಿರಲು ಅರಿತು ಸಖಿಯರು ಸೀತೆ ರಾಮಗೆ ಮಾಲೆ ಸೂಡುತ್ತಲಿ ಭರದಿ ವರಿಸಿದಳೆಂದು ಪಾಡಲು ಧರಣಿಸುತ್ತೇ ನಡುಗುತ್ತ ಮಾಲೆಯ ಸಿರಿವರಗೆ ಹಾಕಿದಳು. ಜಯ ಜಯನಾದ ಜಯ ಜಯನಾದ ಮೊಳಗುತ್ತೀರೇ.
ರಾಮನು ಶಿವಧನುಸ್ಸನ್ನು ಭಂಗಿಸಿದ್ದನ್ನು ನೋಡುತ್ತಲೇ ಸೀತೆ ಅವನ ಸುಂದರವೂ ತೇಜಪೂರ್ಣವೂ ಆದ ಮುಖವನ್ನು ನೋಡಿ ನಾಚಿ ಅವನ ಪಾದಗಳನ್ನೇ ನೋಡುತ್ತಾ ಮಾಲೆ ಹಾಕಲೂ ಮರೆತು ನಿಂತದ್ದನ್ನು ಕಂಡ ಸಖಿಯರು ಅವಳ ಅಂತರಂಗವನ್ನು ಅರಿತು ಸೀತೆ ರಾಮನನ್ನು ವರಿಸಿದಳೂ ಎಂದು ಹಾಡಲಾರಂಭಿಸುತ್ತಾರೆ. ಆಗ ಎಚ್ಚೆತ್ತ ಸೀತೆ ತನ್ನ ಕಂಪಿಸುವ ಕೈಗಳಿಂದ ವರಮಾಲೆಯನ್ನು ರಾಮನ ಕೊರಳಿಗೆ ಹಾಕುತ್ತಾಳೆ. ಮಂಗಳವಾದ್ಯಗಳು ಮೊಳಗಿ ಶುಭವನ್ನು ಕೋರುತ್ತಾವೆ.
ನಮಿಸುತ್ತೇ ಪಿತೃಮಹಾಶಯನ ಪದಪಂಕಜಕ್ಕೆ ವಿಮಲ ಮಾನಸನಾಗಿ ಪೊರಟಿರುವೆ ಕಾನನಕ್ಕೆ. ಸುಮತಿ ಸತಿ ಸೀತೆಯೊಡನೆ ಎನಗೆ ಸೆಲವವು ನೀಡು ಲಕ್ಷ್ಮಣಂ ಬರ್ಪನೊಡನೆ. ನಿಮಗೆ ಚಿಂತೆಯೇ ಬೇಡ ವಿಪಿನದೊಳ್ ಮೂವರು ಸುಮನೋನುರಾಗದಿ ಮುನಿವೃಂದದೊಡನಿರ್ದು ಸಮರಸದೆ ಕಳೆದ ಪೆವು ದುಗುಡ ನಗಿನಿತಿಲ್ಲವೆಂದನು ಆ ರಘುನಾಥನು.
ಸೀತಾರಾಮರ ಕಲ್ಯಾಣವಾಗುತ್ತದೆ. ರಾಮನಿಗೆ ಯುವರಾಜ ಪಟ್ಟಾಭಿಷೇಕದ ಸಿದ್ಧತೆಯಲ್ಲಿರುವಾಗ ಕೈಕೆ ದಶರಥನು ತನಗೆ ಹಿಂದೆ ನೀಡಿದ್ದ ವಾಗ್ದಾನವನ್ನು ಈಡೇರಿಸುವಂತೆ ಕೇಳುತ್ತಾಳೆ. ರಾಮನಿಗೆ 14 ವರ್ಷ ವನವಾಸ, ಭರತನಿಗೆ ಪಟ್ಟ ಎಂಬ ಷರತ್ತನ್ನು ಹಾಕುತ್ತಾಳೆ. ದುಃಖ ತಪ್ತನಾದ ತಂದೆಗೆ ಸಮಾಧಾನ ಹೇಳಿ ರಾಮ ವನವಾಸಕ್ಕೆ ಹೊರಡಲು ಸಿದ್ಧನಾಗುತ್ತಾನೆ. ಶ್ರೀರಾಮ ತಂದೆಯ ಪಾದಕಮಲಗಳಿಗೆ ನಮಸ್ಕಾರ ಮಾಡಿ ಮನಸ್ಸಿನಲ್ಲಿ ಯಾವುದೇ ಕಹಿ ಭಾವನೆಗಳಿಲ್ಲದೆ ತಂದೆಯ ಮಾತನ್ನು ಉಳಿಸುವ ಸಲುವಾಗಿ ಸಮಾಧಾನದಿಂದಲೇ ಅರಣ್ಯವಾಸಕ್ಕೆ ಹೊರಡಲು ತಯಾರಾಗಿದ್ದಾನೆ. ಹಾಗೆಯೇ ದುಃಖತಪ್ತನಾಗಿದ್ದ ತಂದೆಗೂ ತಾನೇ ಸಾಂತ್ವನ ಹೇಳುತ್ತಿದ್ದಾನೆ. ತಂದೆಯೇ, ನನ್ನೊಂದಿಗೆ ಸೀತೆಯೂ ಬರುತ್ತಿದ್ದಾಳೆ, ಸಹಾಯಕ್ಕೆ ಲಕ್ಷ್ಮಣನೂ ಬರುತ್ತಿದ್ದಾನೆ. ನಾವು ಮೂರೂ ಜನ ಅರಣ್ಯದಲ್ಲಿ ಸಂತೋಷದಿಂದಲೇ ಇರುತ್ತೇವೆ. ಮುನಿಗಳ ಆಶೀರ್ವಾದದೊಂದಿಗೆ ಸುಖವಾಗಿಯೇ ಇದ್ದು ಬರುತ್ತೇವೆ. ನೀವು ಚಿಂತೆ ಮಾಡದೆ ನಮ್ಮನ್ನು ಕಳುಹಿಸಿಕೊಡಿ. ನನಗೆ ಅರಣ್ಯಕ್ಕೆ ಹೋಗಲು ಯಾವ ಬೇಸರವೂ ಇಲ್ಲ, ನೀವೂ ಚಿಂತಿಸಬೇಡಿ ಎಂದು ಶಾಂತವಾಗಿಯೇ ಹೇಳುತ್ತಾನೆ.
ಅಳಿಪಿ ಪರವಧುಗೆ ಗಧೋಗತಿಗಿಳಿವುದನು ಅಭಿನಯಿಸುವಂತೆ ಸೀತೆಯ ಸಾರಣ್ಗಿಳಿದಂ ನಭದಿಂ ಖಚರಂ ಪಳಿಗಂ ಪಾಪಕ್ಕಂ ಅಂಜದವರೇ ಗೈಯರ್ ಕ್ರೂರಾತ್ಮಂ ವಂಚಕಂ ಅವಿಚಾರಿ ದುರಾಚಾರಿ ಬಗೆಯದೇ ಒಯ್ದಪನು ಎನ್ನ ಹಾರಾಮ ಹಾರಾಮ ಬಾರಿ ಪರಾರೆಂದು ಸೀತೆ ಶೋಕಂಗೈದಳ್.
14 ವರ್ಷಗಳ ವನವಾಸಕ್ಕೆ ಹೊರಟ ರಾಮ, ಸೀತೆ, ಲಕ್ಷ್ಮಣರು ಅನೇಕ ಆಶ್ರಮಗಳನ್ನು ಕಂಡು ಭರದ್ವಾಜಾದಿ ಋಷಿಗಳ ಆಶೀರ್ವಾದ ಅನುಗ್ರಹ ಪಡೆಯುತ್ತಾ ದಂಡಕಾರಣ್ಯದಲ್ಲಿ ಮುಂದೆ ಸಾಗುತ್ತಾರೆ. ಚಿತ್ರಕೂಟದಲ್ಲಿ ಉಳಿಯುತ್ತಾರೆ. ದಾರಿಯುದ್ದಕ್ಕೂ ರಾಮಲಕ್ಷ್ಮಣರು ಅನೇಕ ರಾಕ್ಷಸರನ್ನು ಸಂಹಾರ ಮಾಡುತ್ತಾರೆ. ಶೂರ್ಪಣಖಿ ರಾಮಲಕ್ಷ್ಮಣರಿಂದ ಆಕರ್ಷಿತಳಾಗಿ ಪೀಡಿಸಿದಾಗ ಲಕ್ಷ್ಮಣ ಆಕೆಯ ಕಿವಿ ಮೂಗನ್ನು ಕತ್ತರಿಸಿ ಬಿಡುತ್ತಾನೆ. ಅವಮಾನದಿಂದ ಆಕೆ ಅಣ್ಣ ಲಂಕಾಧಿಪತಿ ರಾವಣನ ಬಳಿಗೆ ಹೋಗಿ ದೂರು ನೀಡಿದ್ದಲ್ಲದೆ ಸೀತೆಯ ಅನುಪಮ ಸೌಂದರ್ಯವನ್ನು ವರ್ಣಿಸುತ್ತಾಳೆ. ಕಾಮಾಂಧನಾದ ರಾವಣ ಮಾರೀಚನ ಬಳಿಗೆ ಹೋಗಿ ಸುವರ್ಣ ಜಿಂಕೆಯಾಗಿ ಸೀತೆಯ ಕಣ್ಣಿಗೆ ಬೀಳುವಂತೆ ಸೂಚಿಸುತ್ತಾನೆ. ಆ ಮಾಯಾ ಜಿಂಕೆಯನ್ನು ಕಂಡು ತನಗೆ ಬೇಕೆಂದು ಕೇಳಿದಾಗ ರಾಮ ಅದರ ಬೆಂಬತ್ತಿ ಹೊರಡುತ್ತಾನೆ.
ಮಾರೀಚ ರಾಮಬಾಣದಿಂದ ಸಾಯುವಾಗ ರಾಮನ ಧ್ವನಿ ಅನುಕರಿಸಿ ಕೂಗುತ್ತಾನೆ. ಆಗ ಸೀತೆ ಲಕ್ಷ್ಮಣನನ್ನೂ ರಾಮನ ನೆರವಿಗೆ ಕಳುಹಿಸಿಬಿಡುತ್ತಾಳೆ. ಒಂಟಿಯಾಗಿದ್ದ ಸೀತೆಯನ್ನು ರಾವಣ ತಾಪಸಿಯ ವೇಷದಿಂದ ಬಂದು ಅಪಹರಿಸಿಬಿಡುತ್ತಾನೆ. ತನ್ನ ಪುಷ್ಪಕ ವಿಮಾನದಲ್ಲಿ ಲಂಕೆಗೆ ಕರೆದೊಯ್ಯುತ್ತಾನೆ. ಆಗ ಸೀತೆ ತನ್ನನ್ನು ರಕ್ಷಿಸುವವರು ಯಾರೂ ಇಲ್ಲವೇ ಎಂದು ರಾಮನನ್ನು ಕರೆದು ಕರೆದು ಹಂಬಲಿಸುತ್ತಾ ದುಃಖಿಸುತ್ತಾಳೆ.
ದೇವನಿದನೊಪ್ಪುಗೊಡಲು ಆ ಬಳಿಕ ವನ್ಹಿಯಂ ಪಾವನಿಯು ಸಂಗಳಿಸೇಗೆ ಕೀಶಪತಿಯಪ್ಪ ಸುಗ್ರೀವನು ಅತಿ ಸೋತ್ಸಾಹದಿಂ ತನ್ನ ಹಸ್ತಮಂ ಮುಂಚಾಚೆ ರಘುನಾಥನು ಭಾವಶುದ್ಧಿಯೊಳ್ವೊಲಿದು ನಿಜ ಪಾಣಿ ಕಮಲಮು ಪಾವಕನ ಸಮ್ಮುಖದೆ ಮುಂದೂಡಿ ಪಿಡಿಯಲ್ಕೆ ದೇವದೊಂದು ಭೀಮೊಳಗಿತು ಅಂಬರದೊಳ್ ಅಮರ ನಿಕರಂ ಬಾಪು ಬಾಪೆಂದಿತು.
ಸೀತೆಯನ್ನು ಹುಡುಕುತ್ತಾ ಹೊರಟ ರಾಮಲಕ್ಷ್ಮಣರು ಸುಗ್ರೀವ, ವಾಲಿ, ಹನುಮಂತಾದಿಗಳಿದ್ದ ಕಿಷ್ಕಿಂಧೆಯನ್ನು ತಲುಪುತ್ತಾರೆ. ಅಲ್ಲಿ ಸುಗ್ರೀವನ ಮಂತ್ರಿಯಾದ ಹನುಮಂತನು ಬಂದು ನೋಡಿ ತನ್ನ ಒಡೆಯನೊಂದಿಗೆ ಸ್ನೇಹವನ್ನು ಬೆಳೆಸುವಂತೆ ರಾಮನಲ್ಲಿ ಪ್ರಾರ್ಥಿಸಿ ಕರೆದೊಯ್ಯುತ್ತಾನೆ. ಹನುಮಂತನ ಪ್ರಾರ್ಥನೆಗೆ ಒಪ್ಪಿದ ರಾಮ ತಮ್ಮನೊಡನೆ ಸುಗ್ರೀವನ ಭೇಟಿ ಮಾಡುತ್ತಾನೆ. ಪ್ರೀತಿಯಿಂದ ಶುದ್ಧ ಮನದಿಂದ ಅಗ್ನಿಸಾಕ್ಷಿಯಾಗಿ ತನ್ನ ಕೈ ನೀಡಿ ಸ್ನೇಹವನ್ನು ಸ್ವೀಕರಿಸುತ್ತಾನೆ. ಅದನ್ನು ಕಂಡು ದೇವತೆಗಳು ಆಕಾಶದಿಂದ ಹೂಮಳೆ ಕರೆದು ಮಂಗಳವಾದ್ಯಗಳು ಮೊಳಗುತ್ತವೆ. ಎಲ್ಲರೂ ಅದನ್ನು ಮೆಚ್ಚಿ ಸಂಭ್ರಮಿಸುತ್ತಾರೆ.
ಎಲವೋ ತಿರುಗಿತ್ತಿತ್ತಲೆನುತವೇ ಜಲಜನಾಭನ ಮೋಘ ಬಾಣವ ಸೆಳೆದು ಬಿಡಲು ಇದಿರಾದ ರಕ್ಕಸನು ಉರವನುಚ್ಚಳಿಸಿ ತಲೆಗಳು ಉದುರಿದುವು ಅಮಮ ಬಬ್ಬಿರಿದು ಇಳೆಗೆ ರಾವಣ ಹಾರಿ ಬಿದ್ದನು. ರಾವಣನ ಒಡಲಿನ ಆತ್ಮಜ್ಯೋತಿ ರಾಮನೊಳ್ಳಡಗೆ ಕೈವಲ್ಯ ಪದವಿಯ ಕೊಂಡನ ಸುರೇಂದ್ರ. ಆ
ಸುಗ್ರೀವಾದಿಗಳ ನೆರವಿನಿಂದ ಲಂಕೆಗೆ ತಲುಪಲು ಸಮುದ್ರಕ್ಕೆ ಸೇತುವೆ ನಿರ್ಮಾಣವಾಗುತ್ತದೆ. ಸೀತಾದೇವಿಯನ್ನು ಕರೆತರಲು ಸಕಲ ಸಿದ್ಧತೆಗಳೂ ಆಗುತ್ತವೆ. ರಾಮನ ಕಪಿಸೈನ್ಯಕ್ಕೂ ರಾವಣನ ಅಸುರ ಸೈನ್ಯಕ್ಕೂ ಭಯಂಕರ ಯುದ್ಧವಾಗುತ್ತದೆ. ವಿಭೀಷಣ ಈ ಮಧ್ಯೆ ರಾಮನನ್ನು ಸೇರಿಕೊಂಡಿರುತ್ತಾನೆ.
ರಾಮನು ತನ್ನ ಬಾಣದಿಂದ ರಾವಣನ ಒಂದೊಂದೇ ತಲೆಯನ್ನು ತರಿದು ಕೆಳಗೆ ಬೀಳಿಸುತ್ತಾ ಇರಲು ಕಡೆಗೆ ಒಂದು ಬಾಣಪ್ರಹಾರದಿಂದ ರಾವಣನ ಹೃದಯ ಭಾಗವನ್ನು ಚುಚ್ಚಿದಾಗ ಅವನ ಪ್ರಾಣಜ್ಯೋತಿಯು ರಾಮನ ಅಂತರಾತ್ಮವನ್ನು ಸೇರಿ ವಿಲೀನವಾಗುತ್ತದೆ. ರಾವಣನ ಶಾಪ ವಿಮೋಚನೆಯೂ ಆಗಿ ಅವನು ತನ್ನ ಮೋಕ್ಷವನ್ನು ಹೊಂದುತ್ತಾನೆ. ದೇವತೆಗಳೆಲ್ಲರೂ ರಾಮಾವತಾರದ ಉದ್ದೇಶವು ಪೂರ್ಣಗೊಂಡಿತೆಂದು, ಸಫಲವಾಯಿತೆಂದು ಸಂತೋಷದಿಂದ ನಲಿಯುತ್ತಾ ಪುಷ್ಪವೃಷ್ಟಿಯನ್ನು ಕರೆಯುತ್ತಾರೆ. ಇಲ್ಲಿಗೆ ರಾಮಾವತಾರದ ಕಥೆಯನ್ನು ಸಂಪನ್ನ ಮಾಡುತ್ತಿದ್ದೇವೆ. ನಮಸ್ಕಾರ.
ನಮಸ್ಕಾರ.
ಇದುವರೆಗೂ ವಿವಿಧ ಕಾವ್ಯಗಳಿಂದ ಆಯ್ದ ಶ್ರೀರಾಮನ ಶೈಶವ, ಬಾಲ್ಯ ಮತ್ತು ಯೌವನ ಆಲಿಸಿದಿರಿ. ವಾಚನ ಮಾಡಿದವರು suma prasad, ವ್ಯಾಖ್ಯಾನ ಎನ್ ನಾಗಲಕ್ಷ್ಮಿ, ಕಾರ್ಯಕ್ರಮ ನಿರ್ಮಾಣ ಸಿ ನಾಗರತ್ನ, kavyavaachana akashavani Bengaluru ಕೇಂದ್ರದ ಕೊಡುಗೆ.